ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಶ್ರೀ ಕಲ್ಮಠ ಪೂಜ್ಯ ಶ್ರೀ ವಿರೂಪಾಕ್ಷ ಶಿವಾಚಾರ್ಯ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಸಭಾಂಗಣದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಶಿಷ್ಯೋಪನಯನ ಕಾರ್ಯಕ್ರಮದಲ್ಲಿ United Kingdom CIC Association Ayurvedic ಅಕಾಡೆಮಿಯ ನಿರ್ದೇಶಕರಾದ ಡಾಕ್ಟರ್ ವೆಂಕಟನಾರಾಯಣ ಜೋಶಿ ಮಾತನಾಡಿ, ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳಿಂದ ಆರೋಗ್ಯವಂತರಾಗಿರುವುದಕ್ಕೆ ನಮ್ಮ ಪ್ರಾಚೀನ ಋಷಿಗಳು ಚರಕರವರು ನೀಡಿದ ಆಯುರ್ವೇದ ವೈದ್ಯಶಾಸ್ತ್ರ ಕಾರಣವಾಗಿದೆ. ಆದರೆ ಇಂದಿನ ದಿನಗಳಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಪ್ರೋತ್ಸಾಹ ಕಡಿಮೆಯಾಗುತ್ತಿದೆ. ಚೀನಾ ದೇಶದಲ್ಲಿರುವಂತೆ 50% ದೇಶೀಯ ವೈದ್ಯ ಪದ್ಧತಿಯನ್ನು ಅನುಸರಿಸುವುದಕ್ಕೆ ಕ್ರಮ ಕೈಗೊಂಡಲ್ಲಿ ನಮ್ಮ ದೇಶದಲ್ಲಿಯೂ ನಮ್ಮ ಪ್ರಾಚೀನ ಆಯುರ್ವೇದ ಪದ್ಧತಿಯನ್ನು ಹೆಚ್ಚು ಜನಪ್ರಿಯಗೊಳಿಸುವುದಕ್ಕೆ ಸಾಧ್ಯವಾಗಲಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತ್ಯೇಕವಾದ ಆಯುಷ ಸಚಿವಾಲಯವನ್ನು ಪ್ರಾರಂಭಿಸುವ ಮೂಲಕ ಆಯುರ್ವೇದ ಪದ್ಧತಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವುದಕ್ಕೆ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಹಾಗೂ 10ನೇ ತರಗತಿ ನಂತರ ಗುರು ಶಿಷ್ಯ ಪರಂಪರೆಯ ವರ್ಷಗಳ ಕಾಲ ಆಯುರ್ವೇದ ವೈದ್ಯ ಶಿಕ್ಷಣ ಪದವಿ ಪ್ರಾರಂಭಿಸುವುದಕ್ಕೂ ಕ್ರಮ ಕೈಗೊಳ್ಳುತ್ತಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಯುರ್ವೇದ ವೈದ್ಯರ ಸೇವೆ ದೊರೆಯಲಿದೆ. ವಿಶ್ವದ ಅತ್ಯಂತ ದುಬಾರಿ ಚಿಕಿತ್ಸಾ ಪದ್ಧತಿಗಳಲ್ಲಿ ಸ್ಪಾಗಳಲ್ಲಿ ಆಯುರ್ವೇದ ಔಷಧಿಗಳು ಬಳಕೆಯಾಗುತ್ತಿವೆ. ಹಾಲಿವುಡ್, ಬಾಲಿವುಡ್ ಚಲನಚಿತ್ರಗಳು ಹಾಗೂ ಶ್ರೀಮಂತ ಕುಟುಂಬದವರು ಹಾಗೂ ಲಂಡನ್ ರಾಜರ ಅರಮನೆಯಲ್ಲಿಯೂ ಆಯುರ್ವೇದ ವೈದ್ಯರು ಚಿಕಿತ್ಸೆ ನೀಡುವುದನ್ನು ಕಾಣಬಹುದು. ಕ್ಯಾನ್ಸರ್ ಸೇರಿದಂತೆ ತುರ್ತು ಚಿಕಿತ್ಸೆ ಪಡೆದ ನಂತರ ಆರೈಕೆಯನ್ನು ಆಯುರ್ವೇದದ ಔಷಧಿಗಳಿಂದ, ಪಂಚಕರ್ಮ ಚಿಕಿತ್ಸೆಗಳಿಂದ ರೋಗಿಗಳು ಪರಿಣಾಮಕಾರಿಯಾಗಿ ಚೇತರಿಸಿಕೊಳ್ಳುತ್ತಿರುವುದನ್ನು ಕಾಣಬಹುದು. ನಮ್ಮ ಅಕಾಡೆಮಿಯ ಮೂಲಕ ಆಯುರ್ವೇದ ಚಿಕಿತ್ಸೆ, ಆರೋಗ್ಯಕ್ಕೆ ಪೂರಕವಾದ ಆಹಾರ ತಯಾರಿ ವಿಧಾನಗಳು, ನಮ್ಮ ಆಹಾರದಲ್ಲಿ ಬಳಸುವ ಆಹಾರ ಪದಾರ್ಥಗಳಲ್ಲಿನ ಔಷಧೀಯ ಗುಣಗಳ ಬಗ್ಗೆ ಸಂಶೋಧನೆ, ಗುಣವಾಗದೇ ಇರುವ ಕಾಯಿಲೆಗಳಿಗೆ ಆಯುರ್ವೇದ ಪದ್ಧತಿಯ ಮೂಲಕ ಚಿಕಿತ್ಸೆ ನೀಡುವುದು ಸೇರಿದಂತೆ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀ ಕಲ್ಮಠದ ಪೂಜ್ಯ ಶ್ರೀ ವಿರೂಪಾಕ್ಷ ಶಿವಾಚಾರ್ಯ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಹಾಗೂ United Kingdom CIC Association Ayurvedic Academy ನಡುವೆ ಇಂದು ಕಾರ್ಯಕ್ರಮದಲ್ಲಿ ಒಪ್ಪಂದ ಮಾಡಿಕೊಂಡಿರುವುದರಿಂದ ಎರಡು ಸಂಸ್ಥೆಗಳ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಲಾಭವಾಗಲಿದೆ.
ವಿದ್ಯಾರ್ಥಿಗಳು ಸಂಶೋಧನೆ ನಡೆಸುವುದಕ್ಕೆ ಹಾಗೂ ಅತಿಥಿ ಉಪನ್ಯಾಸಕರಿಂದ ಆನ್ಲೈನ್ನಲ್ಲಿ ಉಪನ್ಯಾಸ ಪಡೆಯುವುದಕ್ಕೆ, ಇತ್ತೀಚಿನ ದಿನಗಳಲ್ಲಿ ಆಯುರ್ವೇದ ವೈದ್ಯ ಕ್ಷೇತ್ರದಲ್ಲಿ ಆಗಿರುವ ಆವಿಷ್ಕಾರಗಳ ಬಗ್ಗೆ ಮಾಹಿತಿ ವಿನಿಮಯ ಮಾಡಿಕೊಳ್ಳುವುದಕ್ಕೆ, ಪ್ರತಿಭಾವಂತ ವಿದ್ಯಾರ್ಥಿಗಳ ವಿನಿಮಯ ಹಾಗೂ ಸಂಶೋಧನೆ ನಡೆಸುವುದಕ್ಕೆ ಮಾರ್ಗದರ್ಶನ ಸೇರಿದಂತೆ ಹಲವು ಅನುಕೂಲಗಳು ಒಪ್ಪಂದದಿಂದಾಗಿ ವಿದ್ಯಾರ್ಥಿಗಳಿಗೆ ದೊರೆಯಲಿದೆ. ಉದಾರೀಕರಣದ ಪರಿಣಾಮವಾಗಿ ನಮ್ಮ ದೇಶದ ಪ್ರಾಚೀನ ಚಿಕಿತ್ಸಾ ಪದ್ಧತಿಯಾದ ಆಯುರ್ವೇದ ಚಿಕಿತ್ಸಾ ಪದ್ಧತಿಯನ್ನು ವಿಶ್ವದ 50ಕ್ಕೂ ಹೆಚ್ಚು ದೇಶಗಳಲ್ಲಿ ಅನುಸರಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಆಯುರ್ವೇದ ವೈದ್ಯರಿಗೆ ಹೆಚ್ಚಿನ ಬೇಡಿಕೆ ಇರುವುದರಿಂದ ವೈದ್ಯ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಿ ಅಭ್ಯಾಸ ಮಾಡುವಂತೆ ಕರೆ ನೀಡಿದರು.
From the colleges, and you can see recently our beloved principal was there with the World Ayurveda Conference in Dehradun, where I met him, because last year I was there with Dr. Manjunatha, principal in Gorakhnath Institute of Medical Sciences Ayurveda. I was as a PhD guide over there last year, and unfortunately I met principal sir and said that he invited me, and it was a great pleasure and honor for me to be here to share and then motivate all the students how Ayurveda journey is such an important aspect of our lives. Because every aspect of experience being in Ayurveda is a learning process. So when I give my experiences, you will better catch about the link, that's what the Karma Vipaka Siddhanta. You see, so when I say in Nampally Junior College, I was an average student, and then movie spoiled me. I failed because I did not attend to the practicals. So I thought that after attending theory examinations, I will pass the exams. So that's not the case. So I have to join back again in the intermediate in Mahabubnagar. And I struggled hard to achieve the competitiveness. So the outrightly, when you have an options of, what was the option? As with its interventions. So it is the global traditions among 195 plus countries. Our Ayush system has reached out into 150 countries for the kind of the trade, because it is from the nature, it is natural, and it is exceeded with the health reserves being into the field of every sector. You talk about the food industry, you talk about the health industry, cosmetic industry, to the point of luxurious treatments into the field of aviation, to the spas or international level of celebrities. And this is where we are standing. We are proud to be as an Ayurveda professionals into this field, where we started our journey in 1978. One of our students was telling about what are we studying. We come from physics, biology, chemistry, and such a subjects which are completely deviated into the field of Ayurveda.
When I
Kalmath Shri Virupaksha Shivacharya ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ, ನಮ್ಮ ಸಂಸ್ಥೆಯಲ್ಲಿನ ಶಿಕ್ಷಣ ಪದ್ಧತಿಯಲ್ಲಿ ಪ್ರಾಯೋಗಿಕ ಕಲಿಕೆಗೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಪದವಿ ಪಡೆದ ನಂತರ ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತೆ ನೋಡಿಕೊಳ್ಳಲಾಗುವುದು. ಪ್ರತಿಭಾವಂತ ವಿದ್ಯಾರ್ಥಿ ಇಚ್ಛಿಸಿದ್ದಲ್ಲಿ ಹೆಚ್ಚಿನ ಸಂಶೋಧನೆಗೆ ಲಂಡನ್ಗೆ ತೆರಳುವುದಕ್ಕೆ ಅಗತ್ಯ ವ್ಯವಸ್ಥೆಯನ್ನು ಶಿಕ್ಷಣ ಸಂಸ್ಥೆ ವತಿಯಿಂದಲೇ ಮಾಡಲಾಗುವುದು ಎಂದು ತಿಳಿಸಿದರು.
ಪ್ಯಾಸಿವ್ ಇನ್ಕಮ್ ಹೆಂಗ್ ಶುರು ಆಗತ್ತೆ? ನಿಮಗೆ ಇಂಟ್ರೆಸ್ಟ್ ಬರಬೇಕು, ಒಂದ್ ಏನ ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು ಅಂತಂದಾಗ. ಇವತ್ತು ನೀವು ಇಷ್ಟು ಜನ ಇದ್ದೀರಿ, 4ನೇ ವರ್ಷಕ್ಕೆ ಬಂದಿದ್ದೀರಿ ನೀವು, ಕೆಲವರು ಇಂಟರ್ನ್ಶಿಪ್ ಮಾಡ್ತಾ ಇದ್ದೀರಿ. ಇನ್ನೂ ಎಷ್ಟು ಜನಕ್ಕೆ ಧೈರ್ಯ ಇದೆ, ನಾನು ಸಮಾಜದಲ್ಲಿ ಏನೇ ಬಂದ್ರು ಕೂಡ ನಾನು ಡಾಕ್ಟರ್ ಅಂತ ಹೇಳ್ಕೊಂತೀನಿ ಅನ್ನೋ ಧೈರ್ಯವಾಗಿ ಅಂತ ಎಷ್ಟು ಜನಕ್ಕೆ ಧೈರ್ಯ ಬಂದಿದೆ? ಎಷ್ಟು ಜನಕ್ಕೆ ಧೈರ್ಯ ಬಂದಿದೆ? ಯಾಕೆ ಅಂತಂತಂದ್ರೆ ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಿ, ಕಾಲಹರಣ ಮಾಡಿದ್ದೀರಿ ನೀವು. ಇವತ್ತು ನೀವು ಇಷ್ಟು ಸುಂದರವಾಗಿ ವೇದಿಕೆಯನ್ನು ಮಾಡಿದಿರಲ್ಲ, ಎಲ್ಲರೂ ಕೂಡ ಇಷ್ಟು ಚೆನ್ನಾಗಿ ಆಟ ಆಡಿಸಿದಿರಿ, ಆಟ ಆಡಿದ್ದೀರಿ, ವೇದಿಕೆಯನ್ನು ಇಷ್ಟು ಸುಂದರವಾಗಿ ನೀವು ಮಾಡಿದಿರಿ. ಈ ಫಂಕ್ಷನ್ ಅನ್ನ ಇಷ್ಟು ಸುಂದರವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಕಾರಣ ಏನು ಅಂತಂತಂದ್ರೆ ನಿಮ್ ಇಂಟ್ರೆಸ್ಟ್. ನೀವು ಬಹಳ ರಾತ್ರಿ 11, 12 ತನಕ ನಿಂತ್ಕೊಂಡು ಈ ಕೆಲಸಗಳನ್ನ ಮಾಡಿದಿರಿ. ಯಾಕೆ ನಿಮ್ಮ ಕೆರಿಯರ್ಗೂ ಕೂಡ ಹಂಗೆ ಮಾಡೋದಿಲ್ಲ ನೀವು ಇಂಟ್ರೆಸ್ಟ್ ಇಂದ? ಯಾವ ಡಿಸಿಷನ್ ಕೂಡ ರಾಂಗ್ ರೈಟ್ ಇರೋದಿಲ್ಲ. ನೀವು ತಗೊಳ್ಳಿಕ್ಕಿರುವಂತ ಡಿಸಿಷನ್ ರೈಟ್ ಮಾಡ್ಕೋಬೇಕಷ್ಟೇ ನೀವು. ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾ ಇರೋದು? ಹಾಗಾಗಿ ನೀವು ಎಷ್ಟು ಮುಖ್ಯ, ನೀವು ಎಕ್ಸಾಮ್ ಬರೆದು ಪಾಸ್ ಆಗೋದು ಎಷ್ಟು ಮುಖ್ಯವೋ ಅಷ್ಟೇ ಪ್ರಾಕ್ಟಿಕಲ್ ನಾಲೆಜ್ ಅನ್ನ, ಸ್ಕಿಲ್ಸ್ ಗಳನ್ನ ಡೆವಲಪ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ನಾನು ಯಾವಾಗಲೂ ಕೂಡ ಇಂಡಿಯನ್ ಸಿಸ್ಟಮ್ ಅನ್ನ ಇಷ್ಟು ದೂರ್ತೀನಿ, ಇಷ್ಟು ಬೈಕೊಳ್ತೀನಿ ಅಂತಂತಂದ್ರೆ ತುಂಬಾ ಸಲ ಬೈಕೊಂತೀನಿ ನನಗೆ ನಾನು. ಯಾಕೆ ಅಂತಂದ್ರೆ ಒಬ್ಬವನ ಗ್ರಾಜುಯೇಟ್ ಆಗಿ ಎಲ್ಲ ಓದು ಮುಗಿಸ್ಕೊಂಡ್ ಬರ್ಕೊಳ್ಳಿಕ್ಕೆ 25ರಿಂದ 27 ವರ್ಷಗಳು ತಗೊಂತಾನೆ ಅವನು. ಅವನ ಯೌವನ ಕಾಲವನ್ನ ಅವನೆಲ್ಲವೂ ಕೂಡ ಓದಲಿಕ್ಕೆ ಕಳೆದು ಬಿಡ್ತಾನೆ. ಆಮೇಲೆ 30 ವಯಸ್ಸು ತನ ಮನೆಯವ್ರ ಕೈಲಿ ಬೀಳ್ತಾರೆ, ಯಾವಾಗ ಮದುವೆ ನಿಂದು, ಯಾವಾಗ ಆಗ್ತಿ ಮದುವೆ ಅಂತ. 30ನೇ ವಯಸ್ಸು ತನ ಮದುವೆ ನಡೀತದ. 30ನೇ ವಯಸ್ಸಾಗ ಏನಾದ್ರೂ ರಿಸ್ಕ್ ತಗೋಬೇಕು ತನ್ನ ಕೆರಿಯರ್ಗೆ ಅಂತಂತಂದ್ರೆ, ರಿಸ್ಕ್ ತಗೊಂಡಾದ್ಮೇಲೆ ಒಂದು ಸಲ ಬಿದ್ದ ಅಂತಂದ್ರೆ ಮತ್ತೆ ಅವನಿಗೆ ಧೈರ್ಯನೇ ಬರೋದಿಲ್ಲ, ಇರ್ಲಿ ಬಿಡಪ್ಪ ಅಂತ ತಿಳ್ಕೊಂಡು ಕಂಫರ್ಟ್ ಝೋನ್ದಾಗ ಅಡ್ಜಸ್ಟ್ ಆಗಿ ಹೋಗ್ಬಿಡ್ತಾನೆ. ಪ್ರೊಡಕ್ಟಿವಿಟಿ ಜನರೇಟ್ ಆಗೋದಿಲ್ಲ. ಅದೇ ಎಜುಕೇಶನ್ ಸಿಸ್ಟಮ್ ಒಬ್ಬ ಗ್ರಾಜುಯೇಟ್ ನ ಏನಾದ್ರೂ 20ನೇ ವಯಸ್ಸಿಗೆ ಏನಾದ್ರೂ ಹೊರಗೆ.
ಉಪ ಪ್ರಾಚಾರ್ಯರಾದ ಡಾಕ್ಟರ್ ಸುಮಂಗಲ ಎಚ್ಎಂ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಹರಿಶ್ಚಂದ್ರ ರೆಡ್ಡಿ, ಸಿಂಧನೂರಿನ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎನ್ ಸತ್ಯನಾರಾಯಣ ಶೆಟ್ಟಿ, ಸಿಂಧನೂರಿನ ವಿಸ್ಡಮ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ R Anil Kumar, HM Shanthamurthy Swamy, doctor Siddalingamurthy, HM Basavaraja Swamy, Vijaykumar KM, ಯೋಗಗುರು ಅನ್ನದಾನಯ್ಯ ಸ್ವಾಮಿ ಹಾಗೂ ಕಾಲೇಜಿನ ಉಪನ್ಯಾಸಕರು, ವೈದ್ಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.